Hi friends, good morning. ಇವತ್ತು ಬೆಳಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊತಿದ್ದೀರಾ, ತುಂಬ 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 thank you. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿಲ್ಲ, ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತಿನ ಏನು ವಿಶೇಷ ಅಂದರೆ, ನಮ್ಮ ಕಾಲೇಜಲ್ಲಿ ಇವತ್ತು ಫ್ರೆಶರ್ಸ್ ಡೇ ಮಾಡ್ತಾಯಿದ್ವಿ. ಸೊ ಲೇಟ್ ಆಯಿತು. ಬಟ್ ಯಾಕೆ ಲೇಟ್ ಆಯಿತು ಅಂತ ಹೇಳಿದರೆ, ಮಳೆ ಮತ್ತು ರಜೆಗಳು ತುಂಬ ಬರೋದ್ರಿಂದ ಲೇಟ್ ಆಯಿತು. ಅದಕ್ಕೆ ನಾವೇನು ಮಾಡ್ತಾಯಿದ್ವಿ, ಇವತ್ತು ಫ್ರೆಶರ್ಸ್ ಡೇ ಮಾಡ್ತಾಯಿದ್ದೀವಿ. ಫ್ರೆಶರ್ಸ್ ಡೇಗೆ ನಾನು ಯಾವ ರೀತಿಯಾಗಿ ರೆಡಿಯಾಗಿ ಹೋಗ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಆಲ್ರೆಡಿಯಾಗಿ ಸೀರೆ ಎಲ್ಲ ಪಿನ್ ಮಾಡ್ಕೋತೀನಿ ಅಂತ ಹೇಳಿ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ. ನೀವು ನೋಡಿದರೆ ಗೊತ್ತಾಗುತ್ತೆ. ಸೀರೆ ಎಲ್ಲ ಆಲ್ರೆಡಿಯಾಗಿ ಪಿನ್ ಮಾಡಿ ಸ್ಟ್ಯಾಂಡಿಗೆ ಹಾಕಿ ಇಟ್ಟಿರ್ತೀನಿ. ಯಾವ ಸೀರೆ ಹಾಕೊಂಡು ಹೋಗ್ತೀನಿ, ಯಾವ ಥರ ಪ್ಯಾಟರ್ನ್ ಇದೆ ಅಂತ ಹೇಳಿ ತೋರಿಸ್ತೀನಿ, ಬನ್ನಿ. ನೋಡಿ, ಇದೇ ನಾನು ಸೀರೆ ಹಾಕೊಂಡು ಹೋಗ್ತೀನಿ ಕಾಲೇಜ್ ಫಂಕ್ಷನ್ಗೆ, ಫ್ರೆಶರ್ಸ್ ಡೇಗೆ. ನೋಡಿ, ನಾನು ಸೀರೆ ರೆಡಿ ಮಾಡಿ ಇಟ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಮಗಳಷ್ಟೇ ನೋಡಿ, ಅವಳ ಡ್ರೆಸ್ನ ಆಲ್ರೆಡಿಯಾಗಿ ರೆಡಿ ಮಾಡಿ ಇಟ್ಕೋತಾಳೆ. ನೋಡಿ, ಆಲ್ರೆಡಿ ನಾನು ಯಾವ ರೀತಿಯಾಗಿ ಅಂತ ಪಿನ್ ಮಾಡಿದ್ದೀನಿ ಅಂತ ಹೇಳಿ. ನೋಡಿ, ಈ ರೀತಿಯಾಗಿ ನಾನು ಪಿನ್ ಮಾಡಿಟ್ಟಿರ್ತೀನಿ, ಪಿನ್ ಮಾಡಿ ಐರನ್ ಮಾಡಿ ಇಟ್ಟಿರ್ತೀನಿ. ನೋಡಿ, ಈ ರೀತಿಯಾಗಿ ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂತ ಹೇಳಿ. ನೋಡಿ, ಈ ರೀತಿಯಾಗಿ ಐರನ್ ಮಾಡಿ ಇಡ್ತೀನಿ. ಮೊದಲೇ ಐರನ್ ಮಾಡಿ ನೋಡಿ, ಬ್ಲೌಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಬ್ಲೌಸನ್ನು ನಾನೇನು ಮಾಡಿದ್ದೀನಿ ಅಂತ ಹೇಳಿದರೆ, ಹಾಂ ನೋಡಿ ಬ್ಲೌಸ್ ಎಷ್ಟು ನೀಟಾಗಿದೆ ಅಂತ ಹೇಳಿ. ನೋಡಿ, ಇದು ಇದು ಆ್ಯಕ್ಚುಲಾಗಿ ಬ್ಲೌಸಲ್ಲಿ ಬಂದಿಲ್ಲ. ಇದು ನಿಮಗೆ ಪಿಂಕ್ ಕಲರ್ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ, ಬಟ್ ಇದು ಆರೆಂಜ್ ಕಲರ್ ಇದೆ, ಪಿಂಕ್ ಕಲರ್ ಇಲ್ಲ. ವಿಡಿಯೋದಲ್ಲಿ ವಿಡಿಯೋಗೆ ಆ ರೀತಿಯಾಗಿ ಬರ್ತಾ ಇದೆ. ನೋಡಿ, ಇಲ್ಲಿಗೆ ನಾನು ನೆಟ್ಟೆಡ್ ಹಾಕ್ಸಿದ್ದೀನಿ, ಎಗೈನ್ ಇಲ್ಲಿಗೆ ನೆಟ್ಟೆಡ್ ಹಾಕ್ಸಿದ್ದೀನಿ. ಇದು ಬ್ಲೌಸಲ್ಲಿ ಬಂದಿಲ್ಲ, ಫುಲ್ ಕ್ಲೋಸ್ಡ್ ನೆಕ್. ಮತ್ತು ಹಿಂದೆನೂ ಅಷ್ಟೇ ನೆಟ್ಟೆಡ್ ಇದೆ, ಇಲ್ಲಿ ನೆಟ್ಟೆಡ್ ಇದೆ. ನೋಡಿ, ಇಲ್ಲಿ ನಾನು ಈ ರೀತಿಯಾಗಿ ಪ್ಯಾಟರ್ನ್ ಇಟ್ಟಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಮತ್ತು ಕ್ಲೋಸ್ ಆಗಿದೆ, ತುಂಬ ಕ್ಲೋಸ್ ಅಲ್ಲ, ಫುಲ್ಲು ಬ್ಯಾಕಲ್ಲಿ ಉಕ್ಕಿದೆ. ನೋಡಿ ಎಷ್ಟು ನೀಟಾಗಿದೆ ಅಂತ ಹೇಳಿ. ಇದು ಹಾಕ್ಕೊಂಡು ವೇರ್ ಮಾಡಿದಾಗ, ಇಲ್ಲೇ ಸೋಮವಾರಪೇಟೆಯಲ್ಲಿ ಹೊಲ್ಸ್ಕೊಂಡಿರೋದು, ಹಾಕೊಂಡು ವೇರ್ ಮಾಡಿದಾಗ ಹೆಂಗೆ ಕಾಣಿಸುತ್ತೆ ಅಂತ ಹೇಳಿ ಒಂದ್ಸಲ ತೋರಿಸ್ತೀನಿ ನಿಮಗೆ. ನೋಡಿ, ನನ್ನ ಮಗಳು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಒಂದು ಪ್ಯಾಂಟಿಗೆ ಮೂರು ಟೀ ಶರ್ಟ್ ಇಟ್ಕೊಂಡಿದ್ದಾಳೆ. ನೋಡಿ, ಯಾವ್ದು ಇಷ್ಟ ಆಗುತ್ತೆ ಅದು ಹಾಕೊಂಡು ಹೋಗೋದು. ನಮ್ಮ ಇದರಲ್ಲೆಲ್ಲ ನಾವು ಒಂದು ಬಟ್ಟೆ ಇಟ್ಕೊಳ್ತಾ ಇದ್ವಿ. ಇಲ್ಲಿ ನೋಡಿ, ಅವಳೇ ಸೆಲೆಕ್ಟ್ ಮಾಡಿಕೊಂಡು, ನಾನು ರೆಡಿ ಮಾಡಿ ಇಡ್ತೀನಲ್ವ, ಆಗ ಸೆಲೆಕ್ಟ್ ಮಾಡಿಕೊಂಡು ಅವಳೇ ಸೆಲೆಕ್ಟ್ ಮಾಡ್ಕೊಂಡು ಏನು ಮಾಡ್ತಾಳೆ, ಒಂದೆರಡು ಮೂರು ಡ್ರೆಸ್ನ ಸೆಲೆಕ್ಟ್ ಮಾಡಿ ಇಟ್ಕೋತಾಳೆ. ಫೈನಲಾಗಿ ಯಾವ ಅವರಪ್ಪನೇ ರೆಡಿ ಮಾಡ್ಸೋದು ಯಾವಾಗ್ಲೂ. ಯಾವ್ದು ಇಷ್ಟ ಆಗುತ್ತೆ ಅದನ್ನ ವೇರ್ ಮಾಡ್ಕೊಂಡು ಹೋಗ್ತಾಳೆ. ನೋಡಿ, ಇದೆಲ್ಲ ನಾವು ಹಿಂದಿನ ದಿನನೇ ರೆಡಿ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಡೇ ಎಂತ ರೆಡಿಯಾಗಿ ಹೋಗೋದಿಕ್ಕೆ. ಮತ್ತು ಬ್ಯುಸಿ ಶೆಡ್ಯೂಲ್ ಇದ್ದಾಗ ನನಗೆ ಪಾಪು ನೋಸ್ಬೇಕು, ಅಡುಗೆ ಮಾಡಬೇಕು, ಆಮೇಲೆ ನನ್ನ ಕಾಲೇಜ್ಗೂ ನಾನು ರೆಡಿ ಮಾಡ್ಕೋಬೇಕು ಅಂತ ಹೇಳಿದಾಗ ಸ್ವಲ್ಪ ರಿಸ್ಕ್ ಆಗುತ್ತೆ. ಬಟ್ ಆದರೆ ನಮಗೆ ಅಂತ ಹೇಳಿ ನಮಗೆ ಟೈಮ್ ಕೊಟ್ಟಾಗ ನಮಗೇನಾಗುತ್ತೆ, ನಮಗೆ ಖುಷಿ ಆಗುತ್ತೆ. ನೋಡಿ, ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಿಮಗೆ ತೋರಿಸೋದಕ್ಕೆ ಅಂತ ಹೇಳಿ ಸ್ಟ್ಯಾಂಡಿಂದ ಹಿಂಗೆ ಇಟ್ಟಿದ್ದೀನಿ ನೋಡಿ. ನಾನು ಆಲ್ರೆಡಿ ಸ್ಟ್ಯಾಂಡಿಗೆ ಹಾಕಿಟ್ಟಿರ್ತೀನಿ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ರೀ ಹಾಯ್ ಹೇಳ್ರಿ ಪಾಪ, ಹಾಯ್ ಹೇಳು ಸಬ್ಸ್ಕ್ರೈಬರ್ಸ್ಗೆ,
ಹಾಯ್.
ಹಾಯ್ ಫ್ರೆಂಡ್ಸ್.
ಸಬ್ಸ್ಕ್ರೈಬರ್ಸ್ ಮತ್ತು ವ್ಯೂವರ್ಸ್ಗೆಲ್ಲ ಹಾಯ್ ಹೇಳಿ. ನೋಡಿ, ನನ್ನ ಹಸ್ಬೆಂಡ್ ರೆಡಿ ಮಾಡ್ತಾ ಇದ್ದಾರೆ, ಅದಕ್ಕೆ ಒಂದು ವೀಡಿಯೋ ಮಾಡ್ಕೋತೀನಿ ಅಂತ ಹೇಳಿ ಪರ್ಮಿಷನ್ ತಗೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ರೀ ಪರ್ಮಿಷನ್ ಕೊಡ್ತೀರಾ ಇಲ್ಲ?
ಡೈಲಿ ಮಾಡೋದೇ ನಾನು.
ಡೈಲಿ ನೋಡಿ, ನನ್ನ ಹಸ್ಬೆಂಡ್ ವೀಡಿಯೋಗೋಸ್ಕರ ಅಲ್ಲ, ಡೈಲಿ ಇವ್ರ ಕೆಲಸನೇ ಇದು. ನನ್ನ ಮಗಳನ್ನ ರೆಡಿಯಾಗಿ ಮುದ್ದಾಗಿ ರೆಡಿಯಾಗಿ ಕರ್ಕೊಂಡು ಹೋಗೋದು, ಕಳ್ಸೋದು. ರೀ ಪಾಪಗೆ ಯಾವುದು ಕ್ರೀಮ್ ಹಚ್ತಾ ಇದ್ದೀರಾ ತೋರಿಸಿ
ಡರ್ಮಡಿವ್ ಬೇಬಿ ಕ್ರೀಮ್.
ತೋರಿಸಿ. ನೋಡಿ, ನಾನು ನನ್ನ ಪಾಪಗೆ ಹುಡ್ತಾಗಿಂದನೂ ಇದೇ ಕ್ರೀಮು ಡಾಕ್ಟರ್ ಸಜೆಸ್ಟ್ ಮಾಡಿರೋದು ಅಂತ ಹೇಳಿ, ರೆಫರ್ ಮಾಡಿರೋದು ಅಂತ ಹೇಳಿ ಯೂಸ್ ಮಾಡ್ತಾ ಇದ್ದೀನಿ. ಏನು ಆ ವಿಡಿಯೋನ ಹಾಕ್ತಾ ಇದ್ದೀವಿ. ನೋಡಿ, ನನ್ನ ಮಗಳಿಗೆ ಈ ರೀತಿಯಾಗಿ ಎಂತ ರೆಡಿ ಮಾಡಿಸ್ತಾ ಇದ್ದಾರೆ.
ಯಾವ ಲೋಷನ್ ಯಾವ ಲೋಷನ್ ಅಂತ ಹೇಳಲ್ಲ.
ಲೋಷನ್ ಅಂತ ಹೇಳಿದರೆ ಯಾವ ಲೋಷನ್ ಅದು?
ಡರ್ಮಡಿವ್.
ಹಾಂ, ಸೇಮ್ ಎಗೇನ್ ಡರ್ಮೋಡಿಯೋ ಲೋಷನ್. ಲೋಷನ್ ಏನಕ್ಕೆ ಹಾಕೋದು ಚಿನ್ನೆ? ಲೋಷನ್ ಏನಕ್ಕೆ ಹಾಕೋದು? ಹಾಂ, ಏನಕ್ಕೆ ಹಾಕೋದು ಚಿನ್ನಿ?
ಸ್ಮೂತ್ ಆಗಕ್ಕೆ.
ಸ್ಮೂತ್ ಆಗೋದಿಕ್ಕಾ? ನಿಂಗೆ ಸ್ಮೂತ್ ಮಾಡುತ್ತಾ ಡೈಲಿ ಪಪ್ಪ? ಹೌದಾ? ಜಾಸ್ತಿ ಜಾಸ್ತಿ ಹಾಕುತ್ತಾ ಲೋಷನ್ನ, ಸ್ವಲ್ಪ ಸ್ವಲ್ಪನೇ ಹಾಕುತ್ತಾ ತರಬೇಕಲ್ಲ ಅಂತ? ಹಾಂ, ಸ್ವಲ್ಪನೇ ಹಾಕದಾ? ಹೌದಾ? ಯಾಕ್ರಿ ಸ್ವಲ್ಪ ಹಾಕ್ತೀರಂತೆ ಪಾಪಗೆ ಲೋಷನ್ನ? ಹಾಂ,
ಏನು ಹಾಕ್ಬೇಕು ಅದು ಹಾಕ್ತೀವಿ.
ಸ್ವಲ್ಪ ಸ್ವಲ್ಪ ಹಾಕಿದ್ರೆ ನಾವು ಸ್ಮೂತ್ ಆಗೋದು.
ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸ್ಮೂತ್ ಆಗದಾ?
ಜಾಸ್ತಿ ಹಾಕಿದ್ರೆ.
ನೋ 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 ನೋ. ಚಂದ ಏನು ಮಾಡಬೇಕು ಅಂತ ಹೇಳಿದ್ರೆ ಲೋಷನ್ ಹಚ್ಕೋಬೇಕು, ಬಾಡಿ ಸ್ಮೂತ್ ಬರಬೇಕು ಅಂತ ಹೇಳಿದ್ರೆ. ಪಪ್ಪ ಯಾಕೆ ಹಂಗೆ ಹೇಳ್ಕೊಡೋದು ಹೇಳು? ದುಡ್ಡು ಖಾಲಿ ಆಗುತ್ತೆ ಅಂತ ಪಪ್ಪಂದು ಅಲ್ವಾ ರೀ?
ಹ್ಞೂ.
ನೋಡಿ ಎಷ್ಟು ನೀಟಾಗಿ ಆಗ್ತಿದ್ರೆ. ನೋಡಿ, ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಈ ರೀತಿಯಾಗಿ ಸ್ಯಾರಿಯನ್ನ ವೇರ್ ಮಾಡಿದ್ದೀನಿ. ನೋಡಿ, ಇನ್ನೂ ರೆಡಿ ಆಗಿಲ್ಲ, ಫುಲ್ ರೆಡಿ ಆಗಿಲ್ಲ. ಇದಕ್ಕೆ ನೋಡಿ ಬ್ಲೌಸ್ ಆವಾಗಲೇ ಹೇಳಿದ್ನಲ್ವಾ ಬ್ಲೌಸ್ ತೋರಿಸ್ತೀನಿ ಅಂತ ಹೇಳಿ. ನೋಡಿ, ಬ್ಲೌಸ್ ತೋರಿಸಿದೆ, ಹಾಕೊಂಡಾದ್ಮೇಲೆ ಯಾವುದೇ ಸೀರೆ ಆದ್ರೂ ಚೆನ್ನಾಗಿ ಕಾಣಿಸೋದು. ನೋಡಿ, ಫುಲ್ ರೆಡಿ ಆಗಿಲ್ಲ. ನೋಡಿ, ನಾನು ಇದಕ್ಕೆ ಆ ನೋಡಿ ಈ ರೀತಿಯಾಗಿ ಓಲೆ ವೇರ್ ಮಾಡ್ಕೋತೀನಿ. ಝೂಮ್ ಮಾಡ್ರಿ.
ಕಾಣಿಸ್ತಿದ್ಯಾ? ಹಾ ನೋಡಿ ಇಲ್ಲಿ ಇದೆಯಲ್ವಾ, ಇದಕ್ಕೆ ನಾವು ಎಷ್ಟು ಕಲರ್ಸ್ ಬೇಕಾದ್ರೂ ಏನ್ ಮಾಡ್ಬೋದು, ಚೇಂಜ್ ಮಾಡ್ಕೋಬಹುದು. ಫಿಫ್ಟೀನ್ ಕಲರ್ಸ್ ಇದೆ. ಮ್ಯಾಚ್ ಮ್ಯಾಚಿಂಗ್ ಕಲರ್ನ ಏನ್ ಮಾಡ್ಕೋಬಹುದು, ಚೇಂಜ್ ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬಟ್ ಯಾವುದೇ ರೀತಿಯಾಗಿ ಚೈನ್ ಹಾಕೊಂಡು ಹೋಗಲ್ಲ. ಎಷ್ಟು ನೀಟ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನನ್ನ ಮಗಳು ಈ ರೀತಿಯಾಗಿ ರೆಡಿ ಆಗಿದ್ದಾಳೆ. ಬಾಚಿನಿ, ನನ್ನ ಮಗಳು ಈ ರೀತಿಯಾಗಿ ರೆಡಿ ಆಗಿದ್ದಾಳೆ. ನಾನು ನೋಡಿ ರೆಡಿ ಆಗ್ತಾ ಇರ್ಬೇಕಾದ್ರೆ ನಿಮಗೆ ತೋರಿಸಿದ್ದೀನಿ. ಈ ಓಲೆ ಹಾಕೊಳ್ಬೇಕಾದ್ರೆ ಸ್ವಲ್ಪ ಭಯ ಇದು, ಯಾಕಂದ್ರೆ ನಂಗೆ ತುಂಬಾ ತುಂಬಾ ಸಲ ಬಿದ್ದೋಗ್ಬಿಟ್ಟಿತ್ತು, ಅದಕ್ಕೆ ಭಯ. ವೇರ್ ಮಾಡಿದ್ದೀನಿ ನೋಡಿ, ಇದಕ್ಕೆ ಇದು ಮ್ಯಾಚಿಂಗ್ ಆಗುತ್ತೆ ಅಂತ ಹೇಳಿ. ಇದು ಮಾತ್ರ ಈ ಓಲೆ ಇದೆಯಲ್ವ, ಬೇರೆ ಪ್ಯಾಟರ್ನ್ ಥರ ಅಲ್ಲಿ ಸ್ವಲ್ಪ ಕಿವಿ ನೋವಾಗುತ್ತೆ. ಆದರೂ ನೋಡಿ ಇದು ಪ್ಯಾಟರ್ನ್ ಇರೋದ್ರಿಂದ ಇದು ಒಂದು ಸ್ವಲ್ಪ ಫಸ್ಟೆಲ್ಲ ಏನಿತ್ತು ಅಂತ ಹೇಳಿದ್ರೆ ಸ್ವಲ್ಪ ಹಳೆಯ ಟ್ರೆಂಡಿಂಗ್ ಆಗಿತ್ತು, ಈಗ ಹೊಸದಾಗಿ ಅದೇ ಟ್ರೆಂಡಿಂಗ್ ಆಗಿದೆ ನೋಡಿ. ಇದು ಇದು ಇನ್ನೊಂದು ಏನಿಷ್ಟ ಅಂದರೆ ಈ ಓಲೆಯಲ್ಲಿ ಯಾವ ಸೀರೆ ಬೇಕು ಯಾವ ಬಟ್ಟೆ ಹಾಕೊಂಡ್ವಿ ಅದಕ್ಕೆ ಮ್ಯಾಚ್ ಮಾಡ್ಕೋಬೋದು. ಫಿಫ್ಟೀನ್ ಕಲರ್ಸ್ ಕೊಟ್ಟಿದ್ದಾರೆ, ಹದಿನೈದು ಕಲರ್ ಕೊಟ್ಟಿದ್ದಾರೆ. ಯಾವ್ಯಾವ ಸೀರೆಗೆ ಯಾವ್ಯಾವ ಕಲರ್ ಬೇಕು ಅಂತ ಹೇಳಿ ಮ್ಯಾಚ್ ಮಾಡ್ಕೋಬೋದು. ಫುಲ್ ರೆಡಿಯಾಗಿ ಆಮೇಲೆ ನಿಮಗೆ ಕಂಟಿನ್ಯೂ ಮಾಡ್ತೀನಿ, ಹಾಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಇನ್ನೇನು ರೆಡಿ ಇಲ್ಲ, ಇನ್ನು ಏನಿದ್ರು ಒಂದು ಸ್ಟಿಕ್ಕರ್ ಇಟ್ಕೋತೀನಿ. ಎಲ್ಲಿ ನೋಡಿ ಈ ರೀತಿಯಾಗಿ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದ್ರೆ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಸಂಜೆ ಬಂದ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಚೆನ್ನಾಗಿ ರೀ ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ಚೆನ್ನಾಗಿ ಕಾಣಿಸ್ತಿದೆ,
ಸೂಪರಾಗಿ ಕಾಣಿಸ್ತಾ ಇದ್ದೀನಾ? ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಸೂಪರಾಗಿ ಕಾಣಿಸ್ತಾ ಇದ್ದೀನಾ?
ಸೂಪರಾಗಿ ಕಾಣಿಸ್ತಿದೆ.
ನೋಡಿ ಫ್ರೆಶ್ ಅಷ್ಟೇ ಇದೆ. ಈ ರೀತಿ ಸಿಂಪಲಾಗಿ ರೆಡಿಯಾಗಿ ಹೋಗ್ತಾ ಇದ್ದೀನಿ, ಗ್ರ್ಯಾಂಡಾಗಿ ಏನಿಲ್ಲ, ಏನೂ ಯೂಸ್ ಮಾಡಿಲ್ಲ, ಜಸ್ಟ್ ಸಿಂಪಲಾಗಿ ಹಾಗೆ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಫ್ರೆಂಡ್ಸ್, ಆಯಿತಾ? ಕಂಟಿನ್ಯೂ ಮಾಡ್ತೀನಿ. ಇದು ನೆಕ್ಸ್ಟ್ ಡೇದು ಲಾಗ್ ಸ್ಟಾರ್ಟ್ ಮಾಡಿರೋದು. ನಿನ್ನೆ ತುಂಬ ಟಯರ್ಡ್ ಆಗಿತ್ತು. ಬಂದು ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದರೆ ನಾನು ಬಂದಿದ್ದೆ ಒಂದು ಸೆವೆನ್ ಓ ಕ್ಲಾಕ್ ಆಗಿತ್ತು. ಕಾಲೇಜೆಲ್ಲ ಮುಗಿಸ್ಕೊಂಡು ಬಂದಿದ್ದು. ಮತ್ತು ಎಗೇನ್ ನನ್ನ ಮಗಳಿಗೆ ಟೆಸ್ಟ್ ಎಲ್ಲ ಸ್ಟಾರ್ಟ್ ಆಗಿದೆ, ಅದಕ್ಕೋಸ್ಕರ ಅವಳಿಗೆ ಸ್ವಲ್ಪ ಪ್ರಿಪೇರ್ ಮಾಡಿಸೋದಿತ್ತು, ಮತ್ತು ಸ್ವಲ್ಪ ಅಡುಗೆ ಮಾಡೋದೆಲ್ಲ ಇತ್ತು. ಅದಕ್ಕೆ ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಲಾಗ್ನ ಕಂಟಿನ್ಯೂ ಮಾಡ್ತಾನೆ. ನನ್ನ ಮಗಳು ಬಂದು ಏನೆಲ್ಲ ಮಾಡ್ತಾಳೆ ಕಾಲೇಜಿಂದ ಬಂದಾದ, ಸ್ಕೂಲಿಂದ ಬಂದಾದ್ಮೇಲೆ, ಅಥವಾ ನೋಡಿ ನನ್ನ ಹಸ್ಬೆಂಡ್ ಬರ್ತಾ ಇದ್ದಾರೆ. ನೋಡಿ ನನ್ನ ಹಸ್ಬೆಂಡ್, ಹಾಯ್ ಎಲ್ರಿ.
ಹಾಯ್.
ಯಾವಾಗಲೂ ನೋಡಿ ನನ್ನ ಹಸ್ಬೆಂಡ್ ಭಾರಿ ಸೀರಿಯಸ್ ಆಗಿರ್ತಾರೆ. ನನ್ನ ಲಾಗಲ್ಲಿ ಎಲ್ಲ ಹೇಳ್ತಾ ಇದ್ದಾರಂತೆ ಸೀರಿಯಸ್ ಆಗಿದ್ದಾರೆ ಇರ್ತಾರೆ ಅಂತ. ಆ್ಯಕ್ಚುಲಾಗಿ ನನ್ನ ಹಸ್ಬೆಂಡ್ ಸೀರಿಯಸ್ ಇಲ್ಲ. ಯಾರು ಸೀರಿಯಸ್? ನಾನು ಸೀರಿಯಸ್, ನೀವು ಸೀರಿಯಸ್?
ಯಾರು ಸೀರಿಯಸ್ ಇಲ್ಲ, ಇಬ್ಬರು ಕಾಮಿಡಿ.
<laughs> ಇಬ್ರು ಕಾಮಿಡಿ ಅಂತೆ. ಆದ್ರೆ ನಾನು ನಾನು ತುಂಬಾ ಒಂದ್ ಸ್ವಲ್ಪ ಕಾಲೇಜಲ್ಲೆಲ್ಲ ಸ್ವಲ್ಪ ಸೀರಿಯಸ್, ಮನೇಲಿ ಮಾತ್ರ ಸ್ವಲ್ಪ ನನ್ನ ಮಗ್ಳಿಗೆ ಹೇಳ್ಕೊಡ್ಬೇಕಾದ್ರೆ ಸೀರಿಯಸ್ಸು.
ಈ ಮುಖ ನೋಡಿದ್ರೆ ಈ ಮುಖ ನೋಡಿದ್ರೆ ಸೀರಿಯಸ್ ಅಂತ ಅನಿಸ್ತದ?
ನನ್ನ ಹಸ್ಬೆಂಡ್ ನೋಡಿ ತುಂಬಾ ಸೀರಿಯಸ್ ತರ ಆಕ್ಟ್ ಮಾಡೋದು ನಿಮ್ ಮುಂದೆ, ನಾನು ತುಂಬಾ ಸೀರಿಯಸ್, ನಾನು ತುಂಬಾ ಸೀರಿಯಸ್ ಅಂತ.
ಪಾಪದವ್ರ ಥರ ಇಲ್ವಾ?
ಆಕ್ಚುಲ್ ಆಗಿ ಅವ್ರು ಸೀರಿಯಸ್ ಇಲ್ಲ.
ಅಲ್ವೇನ್ರಿ?
ಎಸ್, Of course.
ಅಲ್ವೇನ್ರಿ? ನಾನು ವಿಡಿಯೋ ಮಾಡ್ತಾ ಇರ್ತೀನಿ, ಏನು ಅನ್ಸುತ್ತೆ ನಿಮಗೆ ರೀ? ನಾನು ವಿಡಿಯೋ ಮಾಡ್ತಾ ಇದ್ದೀನಲ್ಲ ಇವಾಗ, ಏನು ಅನ್ಸುತ್ತೆ ನಿಮ್ಮ ಅಭಿಪ್ರಾಯ?
ಏನಿಲ್ಲ,
ಬನ್ರಿ, ಆ ಕಡೆ ಬೆಳಕಿದೆ, ಈ ಕಡೆ ಬನ್ನಿ, ಇಲ್ಲಿ ಹೇಳ್ತೀನಿ. ನಾನು ವಿಡಿಯೋ ಮಾಡ್ತಾ ಇರ್ತೀನಲ್ಲ, ನಿಮಗೆ ಏನು ಅನ್ಸುತ್ತೆ?
ಅದು ನಿನ್ನ ಆಸೆ, ನಿನ್ನ ಇಷ್ಟ, ಅದಕ್ಕೆ ಯಾವತ್ತೂ ಅಡ್ಡ ಬರಲ್ಲ.
ಹ್ಞೂ ಹ್ಞೂ
ನಿಮ್ಮ ಖುಷಿ ಏನು, ಅದ್ರಲ್ಲಿ ಖುಷಿ ಇದ್ದರೆ ಆದರೆ ಏನು ಬೇಕಾದ್ರೂ ಮಾಡಿ. ಅದಕ್ಕೆ ನಮ್ಮದೇನು ಅಡೆತಡೆ
ಏನು ಮತ್ತೆ ಮತ್ತೆ ವಿಡಿಯೋ ಮಾಡ್ತೀನಿ ಅಂತ ನಿಮಗೆ ಪ್ರಾಬ್ಲಮ್ ಏನಾದರೂ ಇದೆಯಾ?
ಪ್ರಾಬ್ಲಮ್ ಏನಿಲ್ಲ.
ನೋಡಿ, ತುಂಬ ಸಪೋರ್ಟಿವ್ ಮಾಡ್ತಾರೆ, ಸಪೋರ್ಟಿವ್ ಆಗಿದ್ದಾರೆ ನನ್ನ ಹಸ್ಬೆಂಡ್. ಮತ್ತು ನನ್ನ ಮಗಳು ಬಂದಾದ್ಮೇಲೆ ಏನು ಮಾಡ್ತಾಳೆ ಹೇಗೆ ಅಂತ ಹೇಳಿ, ಎಷ್ಟು ಸಪೋರ್ಟಿವ್ ಆಗಿದ್ದಾಳೆ ನನ್ನ ಮಗಳು ಅಂತ ಹೇಳಿ, ಏನೆಲ್ಲ ಕೆಲಸ ಮಾಡ್ತಾಳೆ ಅಂತ ಹೇಳಿ ಕಂಟಿನ್ಯೂ ಮಾಡ್ತೀನಿ. ಕ್ಲಿಪ್ಪೆಲ್ಲ ಎಲ್ಲಿ ಚಿನಿ? ಕ್ಲಿಪ್ಪೆಲ್ಲ ಎಲ್ಲಿ? ಏನಾಯ್ತು ಕ್ಲಿಪ್ಪೆಲ್ಲ?
ಫ್ಯಾಷನ್ ಶೋ ಕಳ್ಸಿರೋದು, ಫ್ಯಾಷನ್ ಶೋ ಕಳ್ಸಿರೋದು ಅದು ಏರ್ ಫುಲ್ ಇದು ಮಾಡ್ಕೊಂಡೆ, ಓಪನ್ ಆಗಿತ್ತು.
ಆ ಫ್ಯಾಷನ್ ಶೋಗೆ ಯಾಕೆ? ಹಾಂ,
ಕ್ಲಿಪ್ ಹಾಕಿ ಬಿಚ್ಚಾಕ್ತೆ.
ಬಿಚ್ಚೆಲ್ಲ ಎಸ್ಬಿಟ್ಟು ಬಂದ್ಬಿಟ್ಟ ಸ್ಕೂಲಲ್ಲಿ. ಏನದು ಕೈಗೆ ಬೇವರು ಸ್ವೆಟ್ ಆಗಿದ್ದಾ?
ಬೆವರು.
ಹಾಂ ಬಾ.
ಹಾಯ್ ಹೇಳು,
ಕಲರಿಂಗ್ ಮತ್ತೆ ಬರ್ಸಿದ್ರು,
ಹಾಂ ಆ
ಹಾಯ್ ಹೇಳು.
ಕಲರಿಂಗ್ ಮತ್ತೆ ಬರ್ಸಿದ್ರು.
ಏನು ಮಾಡಿದ್ರಿ ಇವತ್ತು ಸ್ಕೂಲಲ್ಲಿ? ಈ ಕಡೆ ಬಾ ಚಿನ್ನ. ಏನು ಮಾಡಿದ್ರು ಸ್ಕೂಲಲ್ಲಿ?
ಹ್ಮ್
ಸ್ಕೂಲಲ್ಲಿ ಏನು ಮಾಡಿದ್ರು?
ಇವತ್ತು ಕಲರಿಂಗ್ ಮಾಡಿಸಿದ್ರು.
ಹಾಂ
ಯಾವ್ದಾದ್ರು ಕಲರಿಂಗ್ ಮಾಡಿಸಿದ್ರು.
ಹಾಂ
ಇಲ್ಲ, ಒಂದು ಗ್ರೇಪ್ ಮಾಡ್ಬೋದು, ಇಲ್ಲ ಕಾಟ್ ಮಾಡ್ಬೋದು.
ಹ್ಞೂ ಹಾಂ ಸ್ಟೋರಿ ಟೆಲ್ಲಿಂಗ್ ಇತ್ತಿಲ್ಲ ಹೆಂಗೆ?
ಆಯ್ತು. ಆಮೇಲೆ ನಾನು ಬರ್ಸಿದ್ರು.
ಹಾಂ ಹಾಂ
ಆಮೇಲೆ ನಾನು ಕ್ಯಾಟ್ ಮಾಡಿಲ್ಲ.
ಹಾಂ
ಮತ್ತೆ ನಾನು ಗ್ರೇಸ್ ಮಾಡಿದೆ ಕಲರಿಂಗ್.
ಗ್ರೇಪ್ಸ್ ಮಾಡಿದ್ರಾ?
ಮಗಳು ಮನೆಯೊಳಗೆ ಬಂದರೆ ಫಸ್ಟ್ ಏನು ಮಾಡಬೇಕು? ಸ್ಲಿಪ್ಪರ್.
ಹ್ಞೂ ಏನದು?
ಕಣ್ಣು ಮುಚ್ಚು, ಕಣ್ಣು ಮುಚ್ಚಮ್ಮ, ಕಣ್ಣು ಮುಚ್ಚು, ಕಣ್ಣು ಮುಚ್ಚಮ್ಮ, ಕಣ್ಣು ಮುಚ್ಚು.
ಏನು ಕಣ್ಣು ಮುಚ್ಚುತ್ತಾರೆ? ಯಾಕೆ ಯಾಕೆ ಮಗನೇ? ಏನು ತಂದಿದ್ದೀರ? ಹಾಂ ಸರಿ.
ಫಿಶ್
ಹೇ, ನನಗೆ ಚಾಕ್ಲೇಟ್, thank you. ಏನಕ್ಕೆ ಚಾಕ್ಲೇಟ್ ಮಗನೇ?
ಯಾವ ಕಲರ್ ಗೊತ್ತಾ?
ಹ್ಞೂ
ಈ ಕಲರ್, ಈ ಆಪಲ್ ಕಲರ್.
ಈ ಕಲರ್ ಏನಕ್ಕೆ ಚಾ ಏನಕ್ಕೆ ಚಾಕ್ಲೇಟ್ ಚಿನಿ?
ಹ್ಮ್
ಏನಕ್ಕೆ ಚಾಕ್ಲೇಟ್? ಬನ್ನಿ ಬನ್ನಿ, ಬಾ, ಇದೆಲ್ಲ ತೆಗ್ದಿಟ್ಟು ಬನ್ನಿ ಚಿನಿ, ಬಾಯ್ಲಿ ಪುಟಾಣಿ ಲಂಚ್.
ನೀನು ನೀನು ಅದನ್ನ ತೆಗೆದುಕೊಂಡೆ, ಅದಕ್ಕೆ ಇದು ನಿನಗೆ.
ಹ್ಞೂ Thank you. ಇದು ಲಂಚ್ ಬಾಕ್ಸ್ ಎಲ್ಲ ತೆಗ್ದಿಡ್ ಬಾ ಚಿನಿ. ಫಸ್ಟ್ ಏನು ಮಾಡಬೇಕು? ಹ್ಞೂ ಖಾಲಿ ಮಾಡಿದ್ದೀರಾ ಅಲ್ವಾ? ಬಾಟಲ್ ಖಾಲಿ ಆಗಿದೆಯಾ?
ಒಂಚೂರೇ ಇರೋದು.
ಚೂರೇ ಇರೋದಾ? ಹಾಂ ಹಾಂ ಏನು
ಅಮ್ಮ, ನಾನು ಇಲ್ಲಿ ಗಂಟ ಕೊಡ್ದೆ.
ಎಲ್ಲಿ ಗಂಟ ಕುಡ್ದೆ? ಅಷ್ಟು ಕುಡ್ದಾ? ಇನ್ನು ಸ್ವಲ್ಪ ಕುಡಿಲಿಲ್ಲ?
ಅರ್ಜೆಂಟ್ ಇಚ್ಛೆ.
ಹ್ಞೂ
ಅಮ್ಮ, ನೀನು ಐಸ್ ಕ್ರೀಮ್ ಮೆತ್ತೆ ಮೆತ್ತೆ ಆಗಿದೆ.
ಹ್ಞೂ ಹ್ಞೂ ಐಸ್ ಕ್ರೀಮ್ ಮೆತ್ತೆ ಮೆತ್ತೆ ಅಲ್ಲ, ಮೆಲ್ಟಾಗಿ.
ಮೆತ್ತೆ ಮೆತ್ತೆ ಅಂದ್ರೆ ಅನ್ನ ಥರ ಆಗಿದೆ ಅದನ್ನ.
ಹಾಂ, ಅನ್ನ ಥರ ಆಗಿದೆಯಾ? ಹಾಂ. ಸ್ಕೂ ಸ್ಕೂಲಿಂದ ಬಂದ ತಕ್ಷಣ ಏನು ಮಾಡಬೇಕು ಚಿನ್ನಿ?
ಚಪ್ಪಲ್ ಬಿಚ್ಚಿ ಇವೆಲ್ಲ ತೆಗ್ದಿಡ್ಬೇಕು.
ಹ್ಞೂ ಇದೆಲ್ಲ ತೆಗ್ದಿಡ್ಬೇಕು. ಬಾಕ್ಸ್ ಖಾಲಿ ಆಗಿದೆಯಾ ಇಲ್ವಾ?
ಖಾಲಿ ಆಗಿದೆ.
ಫುಲ್ ಖಾಲಿ ಆಗಿದೆಯಾ? ಹಾಂ, ಗುಡ್. ಅಚ್ಚಪ್ಪ, ಎಷ್ಟು ಫಾಸ್ಟಾಗಿ ಚಿನ್ನಿ.
ಅಮ್ಮ, ಡೋರ್ ಕ್ಲೋಸ್.
ಹ್ಞೂ, ಅಲ್ಲಿ ಇಟ್ಟಿರಮ್ಮ, ನಾನು ಹಾಕ್ತೀನಿ. ಪುಟಾಣಿ ಮಿಷಿನ್ಗೆ ಹಾಕ್ತೀನಿ.
I will help you, come.
ಹಾಂ,
ಬಾ.
What help?
ಸಾಕು ಸಾಕು. ಏನು ಮಾಡ್ತೀರಪ್ಪ?
ಅವಳು ಬ್ಯುಸಿ ಕೆಲಸ ಅಲ್ಲ ಚಿನ್ನಿ? ಚಿನ್ನಿ, ಪಪ್ಪಂಗೆ ಏನು ಹೇಳಿ ನೀವು ಏನು ಮಾಡ್ತಿದ್ದೀರಾ ಅಂತ?
ಕೆಲಸ.
ಏನು ಕೆಲಸ?
ಡ್ಯಾನ್ಸ್ ಮಾಡೋದು.
ಡ್ಯಾನ್ಸ್ ಮಾಡೋ ಕೆಲಸ. ನೋಡಿ, ನನ್ನ ಮಗಳು ಬಂದ ತಕ್ಷಣ ಏನೆಲ್ಲ ಮಾಡ್ತಾ ಇದ್ದಾಳೆ ಅಂತ ಹೇಳಿ ನೋಡ್ತಾ ಇದ್ದೀರಲ್ವಾ? ನೋಡಿ ಎಷ್ಟು ನನ್ನ ಕೆಲಸ ಎಲ್ಲ, ನನ್ನ ಬರ್ಡನ್ ಎಲ್ಲ ಕಡಿಮೆ ಮಾಡ್ತಾಳೆ ನನ್ನ ಮಗಳು.